ನಯನ, ವೈಕುಂಠ ಏಕಾದಶಿ ಅಂತ ಅಂದ್ರೆ ಆ ಶ್ರೀನಿವಾಸನ ದರ್ಶನವೇ ಒಂದು ವಿಶೇಷ ಅಂತ ಅನ್ಸುತ್ತೆ. ಅದೇ ಬಹಳನೇ ಪವಿತ್ರವಾದದ್ದು ಅಂತಕ್ಕಂಥದ್ದನ್ನ ಭಕ್ತಾದಿಗಳು ನಂಬಿರ್ತಕ್ಕಂಥದ್ದು. ಹಾಗಾಗಿ ಭಕ್ತ ಸಾಗರವೇ ಶ್ರೀನಿವಾಸನ ದೇವಸ್ಥಾನಗಳಿಗೆ, ವಿಷ್ಣುವಿನ ದೇಗುಲಗಳಿಗೆ, ಕೃಷ್ಣನ ದೇಗುಲಗಳಿಗೆ ಹರಿದು ಬರ್ತಿರ್ತಕ್ಕಂಥದ್ದು. ಸದ್ಯ ನಾವು ಜೆ ಪಿ ನಗರದಲ್ಲಿರುವಂತಹ ತಿರುಮಲ ಶ್ರೀನಿವಾಸ ದೇವಸ್ಥಾನದಲ್ಲಿದ್ದೀವಿ. ತಿರುಮಲಗಿರಿ ಶ್ರೀನಿವಾಸ ದೇವಸ್ಥಾನದಲ್ಲಿ ನೀವು ನೋಡಬಹುದು, ಬಹಳ ಅದ್ಧೂರಿಯಾಗಿ ಬಹಳ ಅಚ್ಚುಕಟ್ಟಾಗಿ ಅಲಂಕಾರವನ್ನ ಮಾಡಿರ್ತಕ್ಕಂಥದ್ದು. ವಜ್ರ ಖಚಿತವಾದಂತಹ ಅಲಂಕಾರದೊಳಗೆ ಶ್ರೀನಿವಾಸ ಕಂಗೊಳಿಸ್ತಾ ಇದ್ದಾರೆ. ಆ ಗೋವಿಂದನ ದರ್ಶನ, ಗೋವಿಂದನ ನಾಮ ಸ್ಮರಣೆ ಎಲ್ಲೆಲ್ಲೂ ಕೂಡ ಮೇಳೈಸ್ತಾ ಇದೆ. ಇಡೀ ದೇವಸ್ಥಾನದ ತುಂಬೆಲ್ಲ ಗೋವಿಂದ ಗೋವಿಂದ ಅನ್ನುವಂತಹ ಒಂದು ನಾಮಸ್ಮರಣೆ ಉದ್ಗಾರವನ್ನ ಭಕ್ತಾದಿಗಳು ಮಾಡ್ತಾ ದೇವರ ದರ್ಶನವನ್ನ ಪಡಿತಾ ಇರ್ತಕ್ಕಂಥದ್ದು. ಇವತ್ತು ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಸಾಮಾನ್ಯವಾಗಿ ನಾವು ನೋಡಬಹುದು, ಜೆ ಪಿ ನಗರದಲ್ಲಿರುವಂತಹ ತಿರುಮಲಗಿರಿ ಶ್ರೀನಿವಾಸನ ಟೆಂಪಲ್ಗೆ ದೇವೇಗೌಡರ ಕುಟುಂಬ ಬಹಳನೇ ಬಹಳವಾಗಿ ನಡೆದುಕೊಳ್ಳುತ್ತೆ. ಸೊ ಬಹಳವಾಗಿ ನಡೆದುಕೊಳ್ಳೋದ ಹಿನ್ನೆಲೆಯಲ್ಲಿ ಇವತ್ತು ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬಂದಿದ್ದಾರೆ. ಜೊತೆಗೆ ಇಡೀ ದೇವೇಗೌಡರ ಕುಟುಂಬವೂ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಮಾಜಿ ಪ್ರಧಾನಿಗಳಾಗಿರುವಂತಹ ದೇವೇಗೌಡರು, ಹಾಗೇನೆ ಕುಮಾರಸ್ವಾಮಿಗಳು, ಹಾಗೆ ಕುಮಾರಸ್ವಾಮಿ ಅವರ ಪತ್ನಿ ಕೂಡ ಬಂದಿದ್ದಾರೆ, ಅನಿತಾ ಕುಮಾರಸ್ವಾಮಿ ಕೂಡ ಬಂದಿದ್ದಾರೆ. ಸೊ ಅವರು ಕೂಡ ಪೂಜೆಯನ್ನ ನೆರವೇರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದೇ ರೀತಿಯಾಗಿ ಸಾಕಷ್ಟು ಜನ ಭಕ್ತಾದಿಗಳು ಇವತ್ತು ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥ, ತಿರುಮಲಗಿರಿ ದೇವಸ್ಥಾನಕ್ಕೆ ಬರ್ತಿರೋದು. ಜೆ ಜೆ ಪಿ ನಗರದಲ್ಲಿರುವಂತಹ ತಿರುಮಲಗಿರಿ ದೇವಸ್ಥಾನ ಯಾವ ರೀತಿ ಪ್ರಸಿದ್ಧಿ ಅಂದ್ರೆ ತಿರುಪತಿ ತಿಮ್ಮಪ್ಪನ ಒಂದು ರೀತಿಯಲ್ಲೇನೆ ಇಲ್ಲಿಯೂ ಕೂಡ ವಿಗ್ರಹ ಇರ್ತಕ್ಕಂಥದ್ದು, ಪೂಜೆ ಪುನಸ್ಕಾರಗಳು ನಡೆಯುವಂಥದ್ದು. ಇವತ್ತು ಸಂಪೂರ್ಣವಾಗಿ ಶಂಖ ಚಕ್ರಗಳನ್ನ ಆ, ಹಾಕೊಂಡು ವಜ್ರ ಖಚಿತ ಕಿರೀಟವನ್ನ ತೊಟ್ಕೊಂಡು ಇಡೀ ತಿರುಪತಿ ತಿಮ್ಮಪ್ಪನ ಆ, ರೀತಿನಲ್ಲೇನೆ ಕಂಗೊಳಿಸ್ತಾ ಇರ್ತಕ್ಕಂಥದ್ದು ತಿರುಮಲಗಿರಿಯಲ್ಲಿರುವಂತಹ ಶ್ರೀನಿವಾಸ ಮೂರ್ತಿ. ಇದನ್ನ ನೋಡಿ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಭಕ್ತ ಸಾಗರವೂ ಕೂಡ ಬರ್ತಾ ಇದೆ. ಭಕ್ತಾದಿಗಳು ಕೂಡ ಅಷ್ಟೇ ಸರತಿ ಸಾಲಿನಲ್ಲಿ ನಿಂತು ಈಗಾಗಲೇ ದರ್ಶನವನ್ನ ಪಡಿತಾ ಇದ್ದಾರೆ. ಹೊರಭಾಗದಲ್ಲೂ, ದೇವಸ್ಥಾನದ ಹೊರಭಾಗದಲ್ಲೂ ಕೂಡ ಸಾಕಷ್ಟು ಆ, ಭಕ್ತಾದಿಗಳ ಒಂದು ದೊಡ್ಡ ಸಾಲೆ ಇದೆ ಅಂತಾನೆ ಹೇಳಬಹುದು. ಸೊ ಇಲ್ಲಿಯೂ ಕೂಡ ಸಾಕಷ್ಟು ಜನ ಭಕ್ತಾದಿಗಳು ಬಂದು ದೇವರ ದರ್ಶನವನ್ನ ಪಡಿತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ ನಾವು. ಸೊ ದರ್ಶನವನ್ನ ಅಂದ್ರೆ ಇದು ವರ್ಷದ ಮೊದಲ ಒಂದು ಹಬ್ಬ ಹಿಂದೂ ಹಿಂದೂ ಸಂಪ್ರದಾಯದ ಪ್ರಕಾರ. ಹಿಂದೂಗಳಿಗೆ ನಿಜವಾಗ್ಲೂ ಕೂಡ ಅಂದ್ರೆ ತಿರುಪತಿ ತಿಮ್ಮಪ್ಪನ ಭಕ್ತರಿಗಾಗಿರ್ಬೋದು, ವಿಷ್ಣುವಿನ ಆರಾಧಕರಿಗಾಗಿರ್ಬೋದು, ಇದು ನಿಜವಾಗ್ಲೂ ಕೂಡ ಸಂಭ್ರಮದ ದಿನ ಅಂತಾನೆ ಹೇಳ್ಬಹುದು. ವರ್ಷ ವರ್ಷದ ಮೊದಲನೇ ಒಂದು ಹಬ್ಬವಾಗಿರೋದ್ರಿಂದ ಇಡೀ ವರ್ಷದ ಯೋಜನೆಗಳೇನಿರುತ್ತೆ, ಇಡೀ ಇಡೀ ವರ್ಷದ ತಮ್ಮ ಪ್ಲಾನಿಂಗ್ಸ್ಗಳೇನಿರುತ್ತೆ ಅವೆಲ್ಲವೂ ಕೂಡ ಸಕ್ಸಸ್ ಆಗ್ಲಿ, ಮನೆಯಲ್ಲಿ ಒಂದು ರೀತಿಯಾದಂತಹ ಸುಖ ಸಮೃದ್ಧಿ ಶಾಂತಿಯನ್ನ ವಿಷ್ಣು ನೀಡ್ಲಿ ಅನ್ನುವಂತಹ ಆಸೆ ಆಕಾಂಕ್ಷೆಗಳೊಂದಿಗೆ ಇಲ್ಲಿಗೆ ಬಂದು ಪೂಜೆಯನ್ನ ಸಲ್ಲಿಸ್ತಾರೆ. ನೀವು ನೋಡ್ಬೋದು ಇವಾಗ ದೇವೇಗೌಡರ ಕುಟುಂಬವೂ ಕೂಡ ತಿಮ್ಮಪ್ಪನ ಒಂದು ದರ್ಶನವನ್ನ ಪಡೆದು ಪೂಜೆ ಕೈಂಕರ್ಯಗಳಲ್ಲಿ ಪಾಲ್ಗೊಂಡು ಇಲ್ಲಿಂದ ಹೊರಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸೊ ಇದಾದ ನಂತರವೂ ಕೂಡ ಪೂಜೆ ಪುನಸ್ಕಾರಗಳು ನಡೆಯುತ್ತೆ.
ಆ, ಇವತ್ತು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ಆ, ತಿಮ್ಮಪ್ಪನಿಗೆ ವಜ್ರ ಖಚಿತವಾದಂತಹ ಒಂದು ಅಲಂಕಾರವನ್ನ ಮಾಡಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡುವಂತಹವರು ಪಾದದಿಂದ ತಿಮ್ಮಪ್ಪನ ದರ್ಶನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ, ದೇ- ದೇವರ ದರ್ಶನವನ್ನ ಮಾಡುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಆ, ವ್ಯವಸ್ಥೆಗಳನ್ನ ಈಗಾಗ್ಲೇನೆ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆ, ಬರುವಂತಹ ಭಕ್ತರಿಗೆ ಯಾವುದೇ ರೀತಿಯಾದಂತಹ ನೂಕು ನುಗ್ಗಲು ಆಗ್ಬಾರ್ದು ಅಂತ, ಹಾಗೆ ತಿಮ್ಮಪ್ಪನ ದರ್ಶನ ಅಂತ ಅಂದ್ರೆ ಲಾಡು ವಿಶೇಷ. ಸೊ ಲಾಡು ಪ್ರಸಾದವನ್ನ ಕೂಡ ನೀಡ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಹಲವಾರು ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಬೆಂಗಳೂರಿನ ಎಲ್ಲ ಆ, ನ- ತಿಮ್ಮಪ್ಪನ ದೇವಸ್ಥಾನಗಳಲ್ಲೂ ಕೂಡ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಿದೀವಿ. ಇಲ್ಲಿಯೂ ಕೂಡ ಅದೇ ರೀತಿಯ ವ್ಯವಸ್ಥೆ ಇದೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೇನೆ ಸಾಕಷ್ಟು ಜನ ಬಂದು ಕ್ಯೂ ನಿಂತು ದರ್ಶನವನ್ನ ಪಡಿತಾ ಇದ್ದಾರೆ. ಇವತ್ತು ದಿನಪೂರ್ತಿ ದರ್ಶನದ ವ್ಯವಸ್ಥೆ ಇರುತ್ತೆ ಅಂತ ಆಡಳಿತ ಮಂಡಳಿಯು ಕೂಡ ತಿಳಿಸಿರ್ತಕ್ಕಂಥದ್ದು. ನಯನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.